ಒಳಗ ದೇವ ನಾಲ್ಕುನೂರಾಗ್ಯಾರ ನಿರ್ಮಾಣ, ತ್ರೇತಾಯುಗದ ಒಳಗ ಜನಸಿ ಬಂದ್ರು ರಾಮ ರಾವಣ. ಏ ಅಘೋರದಿಂದ ರುದ್ರ ಹುಟ್ಟಿ, ಸದೋ ಜಾತದಿಂದ ವಿಷ್ಣು ಹುಟ್ಟಿ, ವಾಮದೇವ ಬ್ರಹ್ಮ ಸೃಷ್ಟಿ ಹಿಂಗ ಕೈಗಣ. ಇನ್ನೂರ ಕಿಂಗ್ ಪುರುಷಾರ ಸಿದ್ಧ ಸಾಧ್ಯ ಆಧಾರ ಪ್ರಕರಣ. ಇನ್ನೂರ ಕಿಂಗ್ ಪುರುಷಾರು ಸಿದ್ಧ ಸಾಧ್ಯ ಆಧಾರ ಪ್ರಕರಣ. ಆದಿನಾರಾಯಣಗ ಆಲದಲ್ಲಿ ಆಧಾರ ಅಂತ,
ಹಾ ಹಾ
ಹೌದು
ಆಧಾರ ಇಲ್ಲ ಯಾವ ದೇವರಲ್ಲಿ ನಿಂತಿಲ್ಲ ಅಂತ
ನಿಂತಿಲ್ಲ ಅಂತ ಹೇಳ್ತಾಳ.
ಹೌದು ಹೇಳಕತ್ತಾಳ ಸಭಾದಾಗ.
ಹೇಳ್ತತಿ ಅದ. ನಮ್ಮ ಆದಿನಾರಾಯಣಗ ಆಲದಲ್ಲಿ ಆಧಾರ ಇಲ್ಲ, ಆ ಅಗುರು ಮಂತ್ರನೆ ಮಾಡುತ್ತಿದ್ದು ಪಾರಾಯಣ. ನಾಚಿಕೇಡಿ ರಾಜ ಮುತ್ಯ ಅಂದಿ ಆದಿನಾರಾಯಣ, ನಾರದ ಬ್ರಹ್ಮಪುತ್ರ ಅಂತ ವ್ಯಾಸರ ಬರದ್ರ ಪುರಾಣ. ಸಾಟಿ ಮಕ್ಕಳ ನಾರದ ಹಡದಾನಂತ ಹೇತಿ ಜಿಗದ, ಸಾಟಿ ಮಕ್ಕಳ ಸಂರಕ್ಷಣಕ ಶಿವನಿಗೆ ಬೇಕಾತೋ ಶಿವನ. ನಿಮ್ಮ ಹುಲ್ಲ ಕೊಯ್ಯು ಹಾಡು ಹೆಂಗ್ಸಗ ಹೆಂಗ ತಿಳಿದಿತ್ತಾರಣ್ಣ. ಹುಲ್ಲ ಕೊಯ್ಯು ಹಾಡು ಹೆಂಗ್ಸಗ ಹೆಂಗ ತಿಳಿದಿತ್ತಾರಣ್ಣ. ನೋಡ, ಪಾರ್ವತಿ ಮಗ ಗಣಪತಿನಂತ.
ಹಾ ಹೌದು
ಹಾ ಹಾ
ಹೌದ್, ಅವರ ತಂದೆ ಯಾವ ಅಧಿಪತಿ ಅಂತ.
ಹೇಳಕತ್ತಾಳ.
ಹೆಂಗ ಆಡ್ದಾಳ ಆಕಿ? ಪಾರ್ವತಿ ಮಗ ಗಣಪ ಅಂತ ಹೇಳ್ತಾಳಲ್ಲ, ಗಣಪನ ಹೆಂಗ ಆಡ್ದಾಳ ಅಂತ ಅಂದ್ರ ಒಂಬತ್ತು ದ್ವಾರ ಬಾಗಿಲದಾವ, ನಿನಗೋದಾವ ನನಗೋದಾವ.
ಹೌದು, ಅದಾವಲ್ಲ. ಹಾ
ಈ ಲೋಕ ಉದ್ಧಾರ ಆಗ್ಬೇಕಾದ್ರೆ ಎಷ್ಟೋ ಮಂದಿ ಹೆಣ್ಮಕ್ಳು ಹೊಟ್ಲ್ಯಾಗ ಒಂಬತ್ತು ತಿಂಗಳು ಒಂಬತ್ತು ದಿನ ಹೊತ್ಕೊಂಡು ಒಂಬತ್ತನೇ ದಿವ್ಸಕ್ಕೆ ಡೆಲಿವರಿ ಆಕತಿ.
ಹೌದ್, ಹಾ ಹಾ ಹಾ
ಮಲಮೂತ್ರ ದಾರಿಂದ್ರ ಕುಸನ್ ಕಡ್ಯಾಕ್ ಬಿಡ್ತಾರ, ಹೌದಲ್ಲ?
ಹಾ ಹಾ ಹಾ
ನಿಮ್ಮವು ಎಷ್ಟ್ ತಿಂಗಳು ಬಸರಾಗಿದ್ಲು, ಯಾವ ದ್ವಾರ ಬಾಗಿಲಂತ್ರ ಗಣಪನ ಬಿಟ್ಟಾಳ?
ಬೇಕಲ್ಲ.
ಜಗ ಬೇಕಲ್ಲ, ಬಂದ್ ದಾರಿ ಬೇಕಲ್ಲ.
ಹೌದು,
ಈಗ ಬರ್ಬೇಕಾದ್ರೆ ನಾವು ಬಿಜಾಪುರ ಮೇಲೆ ಯಾವ ಜಮಖಂಡಿ ಮ್ಯಾಲ ಇಲ್ಲಿ ಬಂದು ಕುಂಬಾರಿಗೆ, ಹೌದಲ್ಲ?
ಹಾ ಹಾ ಹೌದು, ಹಾ ಹಾ.
ಹಂಗ ನಿಮ್ಮವ್ ಬಿಡ್ಬೇಕಾರ ಯಾವ ಬಾಗಿಲಿಂತ್ರ ಬಿಟ್ಟಾಳ? ಒಂಬತ್ತು ಬಾಗಿಲೊಳಗ ಹೇಳ ಹೇಳಕ್ಕೆ
ಇಲ್ಲ, ಈಕಿದೊಂದು ಬಾಗಿಲು ಬ್ಯಾರೆ ಇದ್ದಂಗೆ ಕಾಣ್ತೈತಿ, ನನ್ನ ಸಂಶಯ ಬಂದತಿ.
ಯಾವ್ದು
ಈಕಿದೊಂದು ಬಾಗಿಲು ಬ್ಯಾರೆ ಐತಿ.
ನನ್ ಕೇಳಿಲ್ಲಿ ಅವ ಮಾಡಿದ ಬಾಗಲ ಬಿಟ್ಟಿಗೆ ಮಾಡ್ಕೊಳಕ್ ಬರುದಿಲ್ಲ, ಮಾಡ್ಕೊಳಕ್ ಬರ್ಲಿಕ್ಕೆ ಬಾಗಲ ಹಚ್ಕೊಳಕ್ ಬರ್ಲ ಅವ.
ಹಾ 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 ಅವೇನು ಮಾಡಿ ಇಟ್ಟಲ್ಲ ಬಾಗಲ, ಅದ ಬಾಗಲಾಗ ಬರ್ಬೇಕ.
ಯಾವ ಬಾಗಲ ಎಲ್ಲಿ ಹಚ್ಬೇಕು? ಕಿಟಕಿ ಎಲ್ಲಿ ಅದು? ಹಾ ಹಾ ಅದ ಬಾಗಲೇ ಬಂದ್ ದಾರಿ ಕೇಳಕತ್ತನ್ನ.
ಹಾ ಹಾ
ಒಂಬತ್ತು ಬಾಗಿಲದಾವ, ಯಾವ ಬಾಗಲೇ ನಿಮ್ಮ ಗಣಪನ ಹೊರಗೆ ಬಿಟ್ಟಾಳ? ಯಾರ ಕರ್ಕೊಂಡ್ ಹಾಡ್ದಾಳ? ಪರಮಾತ್ಮ ಅಂತೂ ಇಲ್ಲ ಇಲ್ಲ, ಮತ್ತೆ ಅಲ್ಲಿ ಅದಾನಂದಿ ಮತ್ತೆ ನಿನ್ ಜಜ್ಜೆ ಬಿಟ್ಟನ್ನ.
ಹೌದಲ್ಲ?
ಹೌದು.
ಆದ್ರ ಕೊಟ್ಟಿದ್ ಕೂಸು ಅಂದಾರ ಅದಕ್ಕ.
ಹಾ ಹಾ.
ನೀ ಎಲ್ಲಾರ ಮತ್ತೆ ಹಿಂಗೇನಾರ ಬಂದಿದ್ ಕಚ್ಚಿ ಕಿಚ್ಚಿ ನೀನ.
ಹೌದು. ಹಾ ಹಾ.
ಹೌದಿಲ್ಲ? ಅದಕ್ಕೆ ಹೇಳಿಲ್ ನೋಡಕ್ಕೆ.
ಏನಂತ?
ನಿನಕಿಂತ ಮುಂಚಿತ ಮೂರ್ ತಿಂಗಳು ತಂದೆ ಬಲಿ ಇತ್ತು, ಆಗ ಬಿಂದುದ ಆಕಾರ ನೀವು ಅದ್ರ ಬೇಡ ಬೇಕಾರ.
ಹೌದು.
ಆಗಳ ಕೇಳೋಗಿದ್ವಲ್ಲ, ನನಗಿಂತ ಮುಂಚಿತ ಮೂರ್ ತಿಂಗಳು ನೀವು ಬಸರಿರ್ತಾನಂತ.
ಹಾ ಹಾ. ಹೌದು.
ಇವನು ಯಾವ ಬಸರ್ ಮಾಡ್ಯಾರ ಕಡ್ಡಿ ಅವ್ನು ಕೇಳ್ತಾನ.
ನಾನು ಬಸರು ಮಾಡಿದ್ ನಾ ಹೇಳ್ತೀನಿ ಈಗ.
ಏ ನಾ ಕೇಳಿ ಬಂದಲ್ಲ ಆಗಲೇ.
ಹಾ ಹಾ.
ಇಷ್ಟು ಹೊಡೋಂಗ ಸೃಷ್ಟಿ ಎಷ್ಟು ಹಾಡುವಂಗ ಯಾರೇನ್ ಮಾಡ್ಯಾರ ಗರ್ಭ ಅಂತ ಕೇಳಿನ್ಯ.
ಹಾ ಹಾ. ಹೌದು.
ನೀನ್ ಬಸರ್ ಮಾಡ್ದವ್ನು ಕೇಳಿ ಹೊಡಮಲ್ ನಾನು ಬಸರ್ ಮಾಡ್ದವ್ನು ಕೇಳ.
ಹೌದು.
ನೀನು ಸೀರೆ ಕಟ್ಟಿದ್ರೆ ಹೇಳಿ ಬರ್ತಾನ.
ಹೌದು ಹೌದು. ಹಾ ಹಾ.
ಹೌದಲ್ಲ? ಈ ಸದ್ಯಕ್ಕೆ ನಾನು ಬಸರ್ ಮಾಡ್ದವ್ನು ಹೇಳ್ತಾನ.
ಹಾ.
ಇನ್ನೊಂದು ಪಳೆ ಕೇಳಿಕ ನಿಮ್ಮ ಅವ್ರ ಆಣಿ ನೀನ್ ಯಾರು ಬಸರ್ ಮಾಡ್ಯಾರ ಮಗಳ ನೀನ್ ನೋಡಿಲ್ಲ ನಿನ್ ನಿನ್ ನೀನು ಮತ್ತ ಏ ಹಂಗೇನಿಲ್ಲ.
ಬೇಕಲ್ಲ. ಏ ಅಟ್ಟನ್ ಬ್ಯಾಡ. ಪಾರ್ವತಿ ಮಗ ಅಂತ ಹೇಳ್ತೀರಿ ನೀವು, ಗಣಪತಿ ಹೇಳ್ತೀರಿ ಗಣಪತಿ ಗಣಪ.
ಗಣಪತಿ ಗಣಪತಿ ಗಣಪತಿ
ಗಂಡ ಇಲ್ಲದ ಆಕಿ ಹೆಂಗ ಹರ್ದಾಳ ಹೇಳ ಗರತಿ.
ಗಿಯ ಗಿಯ ಗಿಯ
ಶೀತಲವ ಕುಶಾನ ಹರ್ದಿನಂದ್ಲು ಸಣ್ಣ ಮೋಕ್ತೆ ಸಣ್ಣ.
ಸಣ್ಣ ಮೂರ್ತಿ ಸಣ್ಣ ಮೂರ್ತಿ
ವಾಲ್ಮೀಕಿ ಮಾಡಿದ ಉತ್ಪತ್ತಿ.
ಗಿಯ ಗಿಯ ಗಿಯ
ಏ ರೊಕ್ಕದ ಆಸೆಕ್ಕಾಗಿ ನಾನು ಸಿಕ್ಕಂಗ ನಾನು ಹಾಡವಲ್ಲ. ಆ ಧಕ್ಕಿ ದೋಕ ಕಿತ್ತ ತಿನ್ನೋದಕ್ಕ ಬಂದಿದಿ ಹೆಣ್ಣ. ಲೆಕ್ಕದ ಮ್ಯಾಲೆ ಪದ ಹಾಡುದು ಬೇಕ ಬಾಳ ತ್ರಾಣ. ಕಕ್ಕಿ ಕಾಯಿ ತಿಂದ ಬಿಕ್ಕಿನರಿ ಮಾಡ್ಕೊಂಡಂಗ ಮರ್ಣ. ಆ ಗಜಾಸುರ ದೈತನ ಮರಣ ಮಾಧವ ತಗೊಂಡ ಅಂದಿ ಪ್ರಾಣ. ದುಷ್ಟರಿಗೆ ದಿಶ ಪರಿಪಾಲನ ಮಾತಬಲ್ಲೆ ನಮ್ಮ ಲೋಕನಾಥ ಮಾಡುದು ಕೃತ ನೀತಿ ಅಲ್ಲೇಣ.
ಮಾತಬಲ್ಲೇನ ಗಿಯಾಗ ಗಾಗಿಯಾಗ
ಅಂದಿನ ಹಿಡಿದ ಹಿಂದಿನವರೆಗೂ ಇಪ್ಪತ್ತೆಂಟ ಯುಗ ಅದು. ಆ ಮೊದಲು ಇಲ್ಲ ಐಲಿ ಕಡೆ ಹುಟ್ಟೈತೋ ಹೆಣ್ಣ.
ಎಣ್ಣ
ಇದನ್ನ ಕಾಸವ್ಯಾಸ ಋಷಿಗಳು ಬರೆದರ ಪುರಾಣ ಮತ್ತು ವಾಲ್ಮೀಕಿ ಬರೆದಿದ ರಾಮಾಯಣ.
ಬರೆದಿದ್ದಾನು ರಾಮಾಯಣ.
ನಾದ ಬಿಂದು ಜಲಾರಿ ಆಯ್ತು, ಕಲಾತೀತ ನಿಂಗವಾಯ್ತು, ಪಲ್ಲೆ ಮಾರು ಮಲ್ಯರ ನೀವ ಕುಲಗೆಟ್ಟಿರೆ, ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಯರ ನೆಬಸಿ ಹೊಡೆದಿಲ್ಲ,
ಎಟ್ಟಿರೇಣ ಹೊಡೆದಿಲ್ಲ ಏನ ಆಗ ಆಗ
ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಯರ ನೆಬಸಿ ಹೊಡೆದಿಲ್ಲ.
ಹೊಡೆದಿಲ್ಲ ಏನ ಆಗ ಆಗ
ಹೇ ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಕೂಸ ಮಾಡ್ಯಾಳಂತಿ. ಎಷ್ಟ್ ಚಂದ ಕೇಳ್ತಾಳ್ರಿ.
ಹೌದು.
ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಮಾಡ್ಯಾಳ ಕೂಸ.
ಹೌದು.
ಹೌದೌದು,
ಇಂತಾಕಿ ಇವ್ರು ಅವಲ್ಲಿ ನಿಮ್ಮಂತಾರ ನೂರು ಮಂದಿ ಕುಡ್ದು ಆ ತಾಕತ್ ನಿಮ್ಮಲ್ಲಿ ಇದ್ರಿಕಿಲ್ಲ. ಅದ
ಹೌದು.
ಆಗುದಿಲ್ಲ
ಯಾವಾಕಿಗೆ ಆಗಿಲ್ಲ, ಆಗುದಿಲ್ಲ.
ಆಗುದಿಲ್ಲ.
ಹೌದು.
ಅಲ್ಲಿ ಹಿಂದೆ ಬ್ಯಾರೆ ಐತದ.
ಯಾರು ಬೇರೆ ಮಾಡಿದ್ರು ನಾಟಕ ಏನ್ ಮಾಡಿದ್ರು?
ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಕೂಸ ಮಾಡ್ಯಾಳಂದಿ. ಆ ಬತ್ಲೆ ಆಗಿ ಭಿಕ್ಷಾ ನೀಡಂದ್ರ ಬಿಡ್ತಿದ್ಳು ಕಣ್ಣ.
ಕಣ್ಣ
ಪತಿ ಹತ್ರ ಋಷಿಗೆ ಹೋಗಿ ತಿಳಿಸಿದ ಕ್ಷಣ ಪಾದ ತೀರ್ಥ ಮೈಯಲ್ಲ ಹೊಡೆಯೊಂದು ಜನ. ಏ ಪತಿಯಲ್ಲಿಂದ ಕೂಸಾಗಿ ಪತಿಯಲ್ಲಿಂದ ಲೇಸಾಗಿ ಪತಿಯೋಳು ಸತ್ಯ ಸತ್ಯದಿಂದ ನಿಂತಾನ.
ನಡೆದಾನ
ಚಿನ್ಮಯ ಚಿದಾನಂದ ರೂಪ ಸಿದ್ಧನಾಗಿ ನಿಂತ,
ನಾಗಿ ನಿಂತಾನ ಆಗ ಆಗ
ಚಿನ್ಮಯ ಚಿದಾನಂದ ರೂಪ ಸಿದ್ಧನಾಗಿ ನಿಂತಾನ.
ಆಗ ಆಗ
ದತ್ತಾತ್ರಿಗೆ ಮೂರು ತಲೆ ಯಾಕೆ ಬಂದಾವ, ಏನ್ ಕಾರಣ ಅಂತ ಕೇಳ್ತಾಳ.
ಹೌದು, ಕೇಳ್ತಾರ.
ಬಾಳ ಬಾಳ ಕೇಳೈತ್ರಿ ಹುಡುಗಿ.
ಹೌದು
ಕೇಳ ಕೇಳ ಮೂರ್ ಮೂರ್ ತಪ್ಪು ಮಾಡ್ದವ, ಮೂರ್ ತಪ್ಪು ಮಾಡಿದ, ಮೂರ್ ತಪ್ಪು ಆದ ಕಾರಣಕ್ಕ ಏನ್ ಶಿಕ್ಷೆ ಕೇಳ್ತಿ ಕೇಳಿ ಕೇಳಿದ್ ಕೊಡ್ತಾನ ನಾವು.
ಆ ಹಾ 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 ಹೌದು.
ಅದಕ್ಕೆ ದತ್ತಾತ್ರೇಯಾಗಿ ಹೋಗಿ ನೀನು ಮೂರ್ ತಲೆ ಆಗ್ಲಿ ಅಂತ ಮೂರ್ ತಪ್ಪು ಮಾಡಿದಕ್ಕ ಮೂರ್ ರೌಂಡ ಮೂರ್ ಚಂಡ ಹಚ್ಚಿ ಕಳ್ಸ್ಯಾನ ನಾವು.
ಹಾ ಹಾ ಹೌದು ಹೌದೌದು.
ಇದಕ್ಕ ಮೂರ್ ತಲೆ ಆಗ್ಯಾವ. ನಾ ಕೇಳ್ದೇನಾರ ಸ್ವಲ್ಪ ಅಳಗಾಡ್ಸಿದೇನ?
ಹಾ ಹಾ ಅಳಿಯಾಡ್ತಾರ ಅಳಿಯಾಡ್ತಾರ.
ಅಳಗಾಡ್ಸ್ಬೇಕಲ್ಲ. ಈಗ ನಾವ್ ಹೆಂಗ್ ಬಿಡಿಸ್ಕೋತ ಬರ್ತೀವಿ ನೋಡ, ಬಾಳ ಇಲ್ಲ ಸ್ವಲ್ಪ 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 ಸ್ವಲ್ಪ
ಹಾ ಹಾ ಅದು ಸೀದಾ ಸೀದಾ ಮಾರಿ ಮಾರಿ ಅಲ್ಲಿಗೆ ನಾವು ಸ್ವಲ್ಪ ಬುಜುಕು ಬುಜಾರ ಬಡಿಬೇಕ.
ಹಂಗ ನಾವ್ ಬಡಿಸ್ಕೋತ ಹೊಂಟಿವ.
ಅದಕ್ಕೆ ಹರದೇಶ ನಾಗೇಶ್ ಅಂತಾರ.
ನಮ್ಮನು ಮಾರಿ ಮಾರಿ ನಾಗವಲ್ದು ಉಳ್ಯಾಕತ್ತೇವ ನಮ್ಮನು ಖರೆ ಒಂದಿಟ್ಟು ಬುಜ ಬುಜ ಬಡಿಸ್ಕೋತ ಹಿಂಗ್ ಬಡಿಸ್ಯಾರ ಬರ್ಬೇಕಲ್ಲ.
ಹಾ ಹಾ ಬುಜುಕ್ ಬುಜಾರ ಬಡಿಸಿ ಹೋಗ್ಬೇಕ. ಕೇಳಾರಿಗೆ ಒಂದ್ ಸ್ವಲ್ಪ ಶಿವಿ ಆಕತಿ.
ಹಾ ಹಾ ಅದಕ್ಕ ನಾರದ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸು ಮಾಡಿ ಕೆಡಿವ್ರಂತ.
ಹಾ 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 ಹೌದು.
ಹೌದಲ್ಲ?
ಹಾ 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 ನಾರದಂದ.
ಅದ ಕಪಟ ನಾಟಕ ನಾರಾಯಣದ ಅದ, ಇವ್ರದೇನ್ ಕೆಲಸ ಅಲ್ಲ.
ಹೌದ.
ನಾರದ ಬಂದ ಏನಂದ?
ಏನಂದ?
ಏನ್ ಬ್ರಹ್ಮ ಲಕ್ಷ್ಮೀ ಸರಸ್ವತಿ ಪಾರ್ವತಿ ನೀವು ಜಗದಾಗ ಹೆಚ್ಚಿನ ಗರ್ತ್ಯಾರ ಅಂತೀರಿ, ನಿಮ್ಗೇನೋ ಒಬ್ಬ ಹೆಚ್ಚಿನ ಗರ್ತಿದಾಳ ಅಂತ ಕೇಳಿದವ.
ಹೌದು. ಹಾ ಹಾ
ಯಾರಕ್ಕೆ?
ಯಾರು ಅಂತ ಕೇಳಿದ್ರ ಅನಸೂಯಾದೇವಿ ಅಂತ ಅಂದ್ರ ಅವ್ರು.
ಹಾ ಹಾ ಹೌದು.
ಹಿಂಗ್ರೆ ಅಂತ ಕೇಳಿದ್ರು.
ತಮ್ಮ ಗಂಡುಗಳನ್ನ ಕರೆದ್ರ ಬ್ರಹ್ಮ ವಿಷ್ಣು ಮಹೇಶ್ವರನ ನಮ್ಕಿನ ಹೆಚ್ಚಿನ ಕೆಣಸುವೆ ಅಂತ ಆಕಿ ಭಕ್ತಿ ಭಂಗ ಮಾಡಕ್ ಹೋರಿ ಅಂತ ಕ್ಯಾಶ್ ಹೇಳಿ ಕಳ್ಸಿಕೊಟ್ರ ಅವ್ರು ಗಂಡುಗಳನ್ನ.
ಹೌದು. ಹೌದು. ಹಾ ಹಾ. ಹೌದೌದು. ಹಾ ಹಾ.
ಹೆಣ್ಣು ಹೆಂಗಸರು ಸುದ್ದಿ ಮತ್ತಿದ ಗಂಡಸರ್ದ ಏನಲ್ಲ.
ಹೌದು. ಏ ಒಬ್ ನೋಡಿ ಇವ್ರ ಕೆಲ್ಸ ಹೆಂಗ ಅಕ್ಕಾವ.
ಹಾ ಹಾ
ಒಬ್ಬಾಕಿ ಚಂದ ಒಬ್ಬಾಕಿ ಪ್ರತಿರೋಧ ಇದ್ರೆ ಇವ್ರು ಸೇರಿಕ್ ಬರುದಿಲ್ಲ. ಆಕಿನ ಯಾವಾಗ ಕೆಡ್ಸಿನೋ ಯಾವಾಗಿಲ್ಲೋ.
ಸೇರಿಗ್ ಬರುದಿಲ್ಲ. ಅದಕ್ಕ ಹೇಳಿಲ್ಲ ದತ್ತರಿಗೆ ಭಾಗಮಗ ಗಂಡ ಹೆಂಡತಿ ಚಂದ ಇದ್ರ, ಗಂಡ ಹೆಂಡತಿ ಚಂದ ಇದ್ರು ಅಕ್ಕನ ಗಂಡಗ್ ಹೇಳ್ತಾಳ, ದತ್ತರಿ ಭಾಗಮಗ ಬೇಡ್ಕೋತಾಳ, ನಮ್ಮ ಮಾವ ಗಂಡ ನಮ್ಮ ಅಕ್ಕನ ಕೊಟ್ಟತಿ, ಆಕಿ ಸಾಯ್ಲಿ, ಆಕಿ ಗಂಡನ ಲಗ್ನ ಅಕ್ಕನ ನಿನ್ ನಿನ್ ಗುಡಿ ಮುಂದ್ ಬಂದ ಸಿಡಿ ಆವ್ತಾನಂತ ದತ್ತರಿ ಭಾಗಮಗ ಬೇಡ್ಕೊಂಡ್.
ಹಾ ಹಾ. ಹಾ ಹಾ. ಹೌದ್. ಹಾ ಹಾ. ಏನಂತ? ಹೌದ್. ಹಾ ಹಾ. ನೋಡ್ ದಗದ ಇವ್ರು ಅಕ್ಕ ಸಾಯ್ಬೇಕು, ಅಕ್ಕನ ಗಂಡನಿಗೆ ಲಗ್ನ ಆಗ್ಬೇಕಂತ.
ಹಾ, ದತ್ತರಿ ಭಾಗಮಗ ಬೇಡ್ಕೊಂಡ್ಲ.
ಹಾ ಹಾ.
ಆ ವರುಣ ದೇವ್ರ ಸುಳ್ಳಾಗಾಕ್ ಬರೋದು, ದೇವ್ರ ಹೆಸರು ಕೆಡ್ಸಾಕ್ ಬರೋದಿಲ್ಲ, ಹೌದಲ್ಲ?
ಹೌದ್. ಹಾ ಹಾ.
ಬ್ಯಾಡ ಎಂತ ಚಂದ ಐತಿ ಕುಟುಂಬ ಹೋಗ್ಲಿ ಅನ್ಲಕ್ಕಿ, ಹಂಗಾರ ನೀ ದೇವ್ರ ಅಲ್ಲ ಅನ್ಲಕ್ಕಿ ಬಾಗಾಮಗ.
ಹಾ ಹಾ. ನೋಡಿ ಏನ್ ಮಾಡ್ತಿ.
ಇನ್ ನನ್ನ ನಾಮ ಕೆಡ್ದತ್ತ ಅಂತ ಏನ್ ಮಾಡಿದ್ಲು?
ಹಾ ಹಾ.
ಆ ತಳಂತ ಒಪ್ಪಿಗೆ ಕೊಟ್ಲು. ಅಕ್ಕನ ಗಂಡ ಅಕ್ಕನ ಏನ್ ಸತ್ಲ, ಅಕ್ಕನ ಗಂಡನ ಕರ್ಕೊಂಡ್ ಲಗ್ನ ಆದ್ಲಿಕ್ಕಿ.
ಹಾ ಹಾ. ಅಕ್ಕ ಸತ್ಲ.
ವರ್ಷ ತುಂಬ್ಕೊಡ್ದ ಹಾಕ್ ಸತ್ಲು, ಅಕ್ಕನ ಗಂಡನ ಕರ್ಕೊಂಡ್ ಲಗ್ನ ಆದ್ಲ.
ಹಾ ಹಾ. ಹೌದ್.
ಹೊಡಮಳಕ್ಕೆ ಗುಡು ಮುಂದ್ ಸಿಡಿ ಹಾಕಕ್ ಹೋಗ್ಬೇಕಲ್ಲ ಗಂಡನ ಕರ್ಕೊಂಡ್.
ಹೌದ್ ಹೌದ್.
ಅಲ್ಲೋ ಸಿಡಿ ಆದಾಕ ಹೋದ್ಲ.
ಹಾ ಹಾ.
ಆ ಕಡಿ ಸುಸ್ತಾರಂತ ದುಬ್ದಾಗ ಅವ್ನ್ ಸುಸ್ತಾಕ ಅವ್ರ ಕಡಿ ನಾಟ್ಲಿಲ್ಲ.
ಹೌದ್. ಹಂಗೇನ್ ಆಟೈತ್ರಿ ಹೊಲಸು ಗುಣ ಅದ ಒಳಗ.
ಯಾಕಂದ್ರೆ ಇವ್ರಂತೇಳಿ ಗುಣ ಹೊಲಸಿತ್ಲ, ಹೌದಲ್ಲ?
ಹೌದು. ಹಾ ಹಾ.
ಕಡಿ ನಾಟ್ಲಿಲ್ಲ.
ಹಾ ಹಾ.
ಮಳ್ಳಕ್ ಸಣ್ಣ ಬಂಗಾರ ಅಂತ ಹೆಂಡತಿನ ಕೊಂದ್ ನೀನ್ ನನ್ನ ಲಗ್ನ ಆದಿ, ನಿನ್ನಂತಕ ಭಕ್ತಿ ಸರಿ ಅಂತ ನಾಳದ ಮೇಲೆ ವಾದ ಕಳಿಸಿಬಿಟ್ಟು ನಾವು.
ಹಾ ಹಾ.
ಹಂಗ ಬ್ರಹ್ಮ ವಿಷ್ಣು ಮಹೇಶ್ವರನ ಇವ್ರ ಭಕ್ತಿ ಕೆಲ್ಸ ಕಳ್ಸಿದ್ರಲ್ಲಿ ಏನಂತ ಹೇಳಿದ್ರು?
ಹಾ ಹಾ. ಹೌದು. ಹಾ ಹಾ.
ಉಕ್ಕಿನ ಕಡ್ಲೆ ತಗೋರಿ, ಒಲಿ ಹೂಡ್ಬ್ಯಾಡ್ರಿ, ಒಲಿಗುಂಡು ಹೂಡ್ಬ್ಯಾಡ್ರಿ, ನೀರ್ ಹಾಕಂಗಿಲ್ಲ, ಗಡಿಗೆ ಇಡಂಗಿಲ್ಲ, ಬೆಂಕಿ ಹಚ್ಚಂಗಿಲ್ಲ, ಉಕ್ಕಿನ ಕಡ್ಲಿ ಕುದ್ ಕುದ್ ಹಣ್ಣಾಗಬೇಕು, ಹುಟ್ಟು ಬರಸಿರಿ ಬಂದ್ ನಮ್ಗೆ ಊಟಕ್ಕೆ ನೀಡ್ಬೇಕಂತ ಶರ್ತ್
ಹೌದು. ಕೂಡಂಗಿಲ್ಲ. ಹಾ ಹಾ. ಹೌದ್. ಹಾ ಹಾ. ನೋಡ್ರಿ ಶರ್ತ್ ಹಾಕಿರಿ ಇವ್ರು ಅನಸೂಯ ಹೋಗಿ ಮೂರು ಮಂದಿ.
ಶರ್ತ್ ಹಾಕ್ರಿ ಅಂತ ಅಂದ್ರ ಯಾಕಲ್ಲಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರ ಆದ್ರ ಮೂರು ಮಂದಿ ತಗೊಂಬರಿ ಪರಮಾತ್ಮ ಅನ್ಲಕ್ಕಿ.
ಹೌದು. ಹೌದು ಹೌದು. ಹೌದು.
ತಗೊಂಬರಿ ಅಂದ್ಲು. ಹೋಗಿ ಹಿಡ್ಕೊಂಡಿಂತ ಗಂಡನ ಕೇಳಿಲ್ಲ.
ಹಾ ಹಾ.
ಹತ್ತು ಹತ್ತು ಋಷಿನ ಹಿಂಗ ಸರ್ ಉಪ್ಪುರುಟಂತೆ
ಹೌದು. ಹಾ ಹಾ ಇರ್ಲಿ.
ಬಸ್ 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 ಆಯ್ತಾಯ್ತು.
ಹಾ ಹಾ ಆಯ್ತು ಆಯ್ತು.
ಆತ ಅಂದ್ಕೂಡ್ಲೆ ಅಂತ ಹೋಗಿ ಹತ್ತು ಋಷಿನ ಕೇಳಿಲ್ಲ.
ಹಾ ಹಾ.
ಹತ್ತು ಋಷಿ ಹೇಳ್ತಾನೆ ಹೆಂಡತಿಗೆ, ಯಾಕೆ ಮರ್ಗಾಕೈತಿ ಹುಚ್ಚಿ, ಪತಿ ಶಿವಾಣಿ ಮಾಡ್ತಿ, ಪತಿ ಭಕ್ತಿ ನಿನ್ನಲ್ಲಿ ಐತಿ, ನನ್ನ ಪಾದ ಮ್ಯಾಗಿ ನೀರ್ ತೊಳ್ಕೊಂಡು ಹೋಗ, ಹಂಗ ಯಾಕೆ ಕಡ್ಲಿ ಹಾಕೊಂಡ್ ನೀರ್ ಹಿಡ್ಕೋ, ಹಿಡ್ಕೊಂಡ್ ಪತಿ ಧ್ಯಾನ ನಿಂದ್ರು ಖಾಲಿ ಕೂದ್ ಹಣ್ಣಕ್ಕವನ್ ನಾವು.
ಏನ್ ಹೇಳ್ತಾನು? ಹೌದು. ಐತಿ. ಹಾ ಹಾ. ಹೌದು. ಹೌದು.
ಹತ್ತು ಋಷಿ ಅನ್ಕೂಲ ಅವ್ನು ಹೇಳ್ದಷ್ಟು ಮಾಡಿಲ್ಲ.
ಹೌದು. ಹಾ ಹಾ.
ಅವ್ನ ಪಾದ ತೊಳ್ಕೊಂಡ್ ನೀರ್ ತಂದ್ಲು, ಭಕ್ಷ್ಯ ಕಡ್ಲಿ ಹಾಕೊಂಡ್ಲು, ನೀರ್ ಹಾಕೊಂಡ್ಲು.
ಹಾ ಹಾ.
ಪತಿ ಧರ್ಮ ನಡೆಯಲ್ಲಿದ್ರ ಪತಿ ಶಿವಣ್ಣ ಮಾಡೋದು ಕರೆ ಆದ್ರ, ಊಚಗಾರ್ತಿ ನಡೆಯಲ್ಲಿದ್ರ ಪತಿವ್ರ ಧರ್ಮ ಇದ್ರ ಕಾಲಿ ಕೂದ್ ಹಣ್ಣ ಅಲ್ಲಿ ಅಂತ ಕಣ್ಣು ಮುಚ್ಕೊಂಡ್ ನಿಂಗೆ ಹಿಡ್ಕೊಂಡ ಐದ ಐದ್ ಮಿನಿಟ್ನ್ಯಾಗ ಕಾಲಿ ಕೂದ್ ಹಣ್ಣ ಅದು ಉಕ್ಕಿನ ಕಡ್ಲಿ.
ಹೌದು. ಹಾ ಹಾ. ಹೌದು. ಹಣ್ಣು ಆದಲ್ಲ. ಹಾ ಹಾ.
ಇನ್ ಊಟಕ್ಕೆ ನೀಡ್ಬೇಕಲ್ಲ.
ಅದು ಹೆಂಗ ಬತ್ಲ್ಯಾಗ ಇಡ್ಬೇಕೀಕಿ.
ಮತ್ತೆ ನೀ ಹೇಳ್ದಂಗ ಮಾಡಿಲ್ಲ ಪತಿದೇವ, ಕಾಲಿ ಕೂತಾವು, ಇನ್ನೇನ್ ಮಾಡ್ಲಿ ಅಂತ ಕೇಳಿಲ್ಲ.
ಹಾ ಹಾ. ಹೌದು.
ಮಾತ್ ಪದ ತೊಗೊಂಡ್ ನೀರ್ ಸಿಂಪಡಿಸು, ಮೂರು ಕೂಸಕ್ಕವ ನಾವು.
ಹೌದು.
ಪತಿ ಪಾದ ತೊಗೊಂಡ್ ನೀರ್ ಸಿಂಪಡಿಸು, ಕೂಸ ಬಿದ್ದು ಅಲ್ಲಿ ಮೂರು.
ಹೌದು ಹೌದು.
ಅಲ್ಲಿ ಏನು ಉಂತಾವ ಕೂಸುಗಳು?
ಅಲ್ಲೇನು ಉಂತಾವ?
ಊಟ ಮಾಡ್ಲಿಲ್ಲವ.
ಹಾ ಹಾ.
ಸಣ್ಣ ಕೂಸು ಎಲ್ಲಾರ ಅನ್ನ ಉಂತಾವನ, ಈಕಿ ಮ್ಯಾಲ ಮನಸ್ಸನ್ನು ಮಾಡ್ಲಿಲ್ಲ.
ಇಲ್ಲ ಇಲ್ಲ. ಹೌದು.
ಅಲ್ಲೇ ಕೂಸ ತೊಟ್ಟಲಾಗ ಹಾಕಿ ಹೆಸರಿಟ್ಟಾರ ನಿಮ್ಮ ಮೂವರಕ್ಕಿಗೆ.
ಹಾ ಹಾ.
ಮೂರು ಮಂದಿಗೆ ಏನಂತ ಹೆಸರಿಟ್ಟಾರು?
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರನ ಜಗತ್ತ ಸಾರ್ತತಿಗೆ, ಹೌದಲ್ಲ?
ಹೌದು. ಹಾ ಹಾ.
ಅವಾಗ ಐದು ಮಂದಿ ಮುತ್ತೈದ್ ಯಾರು ಬಂದ ಹೆಸರು ಹಾಕಿ ಒಬ್ಬ ಮುತ್ತೈದ್ ಬಂದ ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಒಂದ ತೊಟ್ಟಲಾಗ ಹಾಕಿ ಮೂರು ಮಂದಿಗೆ ಹೆಸರಿಟ್ಟಾರ.
ಹಾ ಹಾ. ಹಾ ಹಾ ಹಾ.
ಏನಂತ ಹೆಸರಿಟ್ಟಾರ ಶಿವಕು ಮಾಸ್ತಾರ ಮೂರು ಮಂದಿಗೂ?
ಹೌದು.
ಒಬ್ಬೊಬ್ಬರ ನಾಮಕರಣ ಕುಲ್ಲಾಗಬೇಕ.
ಹಾ ಹಾ.
ನೀ ಎಲ್ಲಾರು ಒಂದೊಂದು ಹೇಳಿಗಿಳೀನಿ.
ನನಗ ಇದ್ರಾಗ ಒಂದ್ ಒಂದ್ ಸ್ವಲ್ಪ ಸಂಶಯ ಬರ್ತೈತಿ.
ಏನು
ಏನ್ರಿ ಅದು?
ಬ್ರಹ್ಮ ವಿಷ್ಣು ಮಹೇಶ್ವರನ ಪಾದ ತೀರ್ಥಲಿಂದ ಕುಸುನ ಮಾಡಿ ತೊಟ್ಲಾಗ ಹಾಕಿಳ ಯಾರು ಇವ್ರವು ಅನಸೂಯ.
ಹಾಕಿಲ್ಲ ಅನಸೂಯ
ಮೂರು ಮಂದಿ ಸೃಷ್ಟಿಕರ್ತರಂತ ಇಡೀ ಜಗತ್ತು ಸಾರ್ತತಿ, ಶ್ರುತಿನೇ ಹೇಳ್ತತಿ.
ಹೇಳ್ತತ್ಲ,
ಇವ್ರ ಕೂಸಾಗಿ ಬಿದ್ದಾಗ ಈ ಸೃಷ್ಟಿ ಮಾಲಕರು ಯಾರಿದ್ರು?
ಷಷ್ಠಿ ಪಾಲನೆ ಯಾರು ಮಾಡ್ತಿದ್ರ?
ಯಾರು ಮಾಡ್ತಿದ್ರು?
ಹೇಳ್ತಾರ ಶನಿವಾರದವ್ರು ಇಂತಾರ ಮಾಡ್ತಿದ್ರ ಅಂತ ಹೇಳ್ತಾರ.
ಬಂದ್ರ ಹೇಳ, ಬರ್ಲಿಕ್ಕೆ ನೀನೇನು ಕಟ್ಟಿ ಹಾಕುದಿಲ್ಲ, ಸುಳ್ಳು ತಾರ ತಿಳಿ ಹೇಳಬೇಡ.
ಹೌದು ಹೌದು, ತಾರಾ ತಿಗಡಿ ಹೇಳಕ್ ಹೋಗ್ಬೇಡ.
ಯಾಕಂದ್ರೆ ಸಭಾ ಕುಂತಿದ್ ನೋಡ್ಬೇಕಾರ ಅಷ್ಟು ಗಟ್ಟಿಗಳ ಐತಿ, ಶಾನ್ಯರು ಹಂಗದಾರ ಇಲ್ಲಿ.
ಹಾ, ನಾ ಬಂದ ಕೂಡಲೇ ಹೇಳಿಲ್ಲ, ಅಷ್ಟು ಗಟ್ಟಿಗಳಾಯ್ತು, ಯಾವ ಸುಳ್ಳು ಇಲ್ಲ ಒಂದು ಅಂತ ಹೇಳಿನಿ.
ಹೌದು, ಬಂದ್ರ ಹೇಳ, ಸರಳ ಹೇಳ, ನಿನಗೇನು ಬೇಡ ಅನ್ನೋದಿಲ್ಲ, ನಿನಗೇನಾದ್ರು ಶಾನ್ಯಾಳು ಅನ್ನೋದಿಲ್ಲ.
ಹಾ, ಬ್ಯಾಡ ಅನ್ನೋದಿಲ್ಲ. ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಚಿಂತಿ ಮೂರ್ತಿ ವಾದ ಗಂಡುಗಳು ಹಳ್ಳಿ ಬರ್ಲಿಲ್ಲ, ಅಲ್ಲೇ ಕೂಸ ತೊಟ್ಟಿಲ್ಲ ಮಣಗಿಸಿರ್ಲ.
ಹಾ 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 ಹಾ. ಹೌದ್. ಹಾ ಹಾ.
ಏನ್ ಮಾಡು ಗಂಡುಗಳು ಬರ್ಲಿಲ್ಲ ಅಂತ ಮೂರು ಮಂದಿ ಮಾತಾಡಕತ್ತಿರ.
ಹೌದು.
ಬಂದ್ರ ಅನಸೂಯನ್ ಮಠ, ಅನಸೂಯ ನಿನಗ ನಿಮ್ ಬಾಣ ಭಂಗ ಮಾಡಕ್ ಕಳ್ಸಿದ್ದು ನಮ್ ಸರ್ವ ತಪ್ಪಾಗೈತ್ವಾ, ನಮ್ ಗಂಡುಗಳು ನಮ್ ಕಳ್ಸಿಕೊಡ ಅಂತ ಕೇಳಿದ್ರ ಅವ್ರ.
ಹಾ ಹಾ. ಹೌದು. ಹೌದು. ಹೌದು ಹೌದು.
ನಿಮ್ ಗಂಡುಗಳನ್ನ ಏನ್ ಮಾಡ್ಲಿ ಯಾಕ ಮೂರು ಮಂದಿ ತೊಟ್ಟಿಲ್ಲ ಅದಾರ ಕರ್ಕೊಂಡು ಹೋಗ್ರಿ ಅಂತಂದ್ರ.
ಅಲ್ಲಿ ತೊಟ್ಲಾಗದಾರ ಮೂರು ಮಂದಿ ಗಂಡುಗಳು, ನಿಮ್ ನಿಮ್ಮ ಗಂಡುಗಳು ಕುರ್ದಾ ಹಿಡಿದು ಕರ್ಕೊಂಡು ಹೋಗ್ರಿ ಅನ್ಲಕ್ಕಿ.
ಬ್ರಹ್ಮನ ಬಾಣ ಬೇರೆ, ವಿಷ್ಣುನ ಬಾಣ ಬೇರೆ, ಮಹೇಶನ ಬಾಣ ಬೇರೆ, ಬೇರೆ ಬೇರೆ ರೂಪ ಇತ್ತ.
ಹೌದು
ತೊಟ್ಟಲಾಗಿದ್ದಾಗ ಮೂರು ತದ್ರೂಪ ಒಂದಾಗಿದ್ದು.
ಹೌದು.
ಇವ ನನ್ನ ಗಂಡ ಇವ ನನ್ನ ಗಂಡ ಅಂತ ಗುರ್ತಾತ್ಲಿ ಇವ್ರು ಮೂರು ಮಂದಿ ಹೆಂಗಸೂರ್ಗಿ,
ಇಂಥವು ಇವು.
ಪಾರ್ವತಿ ಲಕ್ಷ್ಮೀ ಸರಸ್ವತಿಗೆ.
ಹಾ ಹಾ.
ಮತ್ತೆ ಬಂದ್ ಕಾಲ್ ಬಿದ್ರು ಅನಸೂಯ ಅಂದ.
ಹೌದು.
ಅನಸೂಯ ಅಂದ್ ಕಾಲ್ ಬಿದ್ಕೊಳ್ಳಿ ಅವ್ನು ಹೇಳ್ತಾನ ಹತ್ತು ಋಷಿ, ಯಾರ ಗಂಡನಾರ ಹೋಗಿ ಯಾರ ತೆಕ್ಕಿ ಬಡದ್ರ ಇವ್ರ ಶೀಲಕ್ ಮಾನ ಭಂಗ ಆದಿತ್ತ, ನಮಗ್ ಪಾಪ ಬತ್ತತಿ, ಆ ಪಾದ ತೊಳೆದ್ ನೀರ್ ಗೊಜ್ಜ ಅಂತ ಅಂದವ ಹತ್ತು ಋಷಿ.
ಹಾ ಹಾ. ಹಾ ಹಾ. ಹೌದು. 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 ಹಾ ಹಾ.
ಮತ್ ತೊಟ್ಲ ಬಿಟ್ಟು ತಳಗ ಹಾಕಿ ಮೂರು ಮಂದಿಗೆ ನೀರ್ ಗೊಜ್ಜಳ.
ಹೌದು.
ಹೆಂಗಿದ್ರಲ್ಲ ಹಂಗ ಉದ್ಭವ ಆದ್ರ ಬ್ರಹ್ಮ.
ಬ್ರಹ್ಮ ವಿಷ್ಣು ಉದ್ಭವ ಆದ್ರ.
ಇವು ನನ್ನ ಗಂಡ, ಇವು ನನ್ನ ಗಂಡ ಅಂತ ಮತ್ತ ಅಪ್ಕೊಂಡ್ ಬಂದ್ರಿ ಇವ್ರು ಆಗ.
ಅವಾಗ ಇವ್ರ ಮಕ್ಕಳ ಮೇಲೆ ಸೀರೆ ಮುಚ್ಕೊಂಡ್ ಹೋಗಿ ಬ್ರಹ್ಮಾಷ್ಟಮಿ ಇಟ್ಟು ಕರ್ಕೊಂಡ್ ಹೋಗ್ಯಾರ ಇವ್ರು.
ಹಾ.
ಯಾಕ ಅವಾಗ ಶಾನೆ ಅವ್ರ ರಗಡ್ ಶಾನ್ಯಾರ ಇದ್ರಲ್ಲ ನೀವು, ಇವ ನನ್ ಗಂಡ ಇವ ನನ್ ಗಂಡ ಗುರ್ತ ಹತ್ತಿತ್ತಿಲ್ಲ ನಿಮಗ.
ಹೌದು. ಹೌದು ಹೌದು.
ಬಾಳ ಜಗತ್ ತುಂಬಾ ಗರ್ತರ ಮಾತಾಡ್ದದ್ ನಿಮ್ದು ಬಾಳ ಪತಿವರ್ತ ಅದಿರಿ ನೀವು, ಗುರ್ತಾಕತ್ತಿಲ್ಲ.
ಹಾ ಹಾ. ಹೌದೌದು. ಹೌದು.
ನೋಡೋಣ ಮುಂದೆ ಇನ್ನೊಂದ್ ಬಿಡು ಮಾತ್ ಮಾತಾಡ್ ನಾವು.